ನನ್ನ ಕುಟುಂಬದ ಸದಸ್ಯ ಅವನು, ನನ್ನ ತಮ್ಮ ಅವನು ಮಾತಾಡ್ತಾನೆ, ಅವನ ಬಗ್ಗೆ ನಿಮ್ಗೆ ಯಾಕೆ ಅನುಮಾನ?
ಅಲ್ಲ, ಅವರು ಸಿದ್ದರಾಮಯ್ಯ ಋಣ ನನ್ನ ಮೇಲೆ ಇದೆ ಅಂತ ಹೇಳಿ ಅವ್ರು ನಿನ್ನೆ ಹೇಳಿದ್ದಾರೆ ಸರ್.
ಯಾರ್ದು? ಇದೆ ಪಾಪ, ಈ ಕೆಲಸ ಮಾಡಿಸು ಮುಖ್ಯಮಂತ್ರಿಗಳಲ್ವಾ, ಅವರ ಏರಿಯಾಗಳಿಗೆ ಅವರ ಶಾಸಕ ಸ್ಥಾನದಲ್ಲಿ ಹೋಗಿ ಅರ್ಜಿ ಕೊಟ್ಟಿರ್ತಾರೆ, ಕೆಲಸ ಮಾಡಿಕೊಟ್ಟಿರ್ತಾರೆ. ಅದು ನೆನೆಸ್ಕೊಳ್ಳೋದು ನಮ್ಮ ಸಂಸ್ಕೃತಿ ಅಲ್ವಾ?
ಅಲ್ಲ, ಈಗ
ಆ ಊರಿನ ಅಭಿವೃದ್ಧಿಗೆ, ಗುರುಮಿಟ್ಕಲ್ನ ಅಭಿವೃದ್ಧಿಗೆ. ಗ್ರಾಮಾಂತರ ಜಿಲ್ಲೆನಲ್ಲಿ ಈಗ ಅದೇ ನೀವೇ ಹೇಳ್ತಾ ಇದ್ದೀರಲ್ಲ, ಏನೋ ಗಿಫ್ಟ್ ನಡೀತಾ ಇದೆಯಲ್ಲ ಈಗ ಪ್ರತಿನಿತ್ಯ ಸಮಾರಾಧನೆ, ಅದೇ ಬಾಕ್ಸ್ಗಳಲ್ಲಿ ಇವ್ರ ಫೋಟೋಗಳು ಹಾಕೊಂಡು ಕುಕ್ಕರು, ಡೈನಿಂಗ್ ಸೆಟ್ ಇವೆಲ್ಲ ಚೈನಾದಿಂದ ತಗೊಂಬಂದು ಈಗ ಎಂತ ಕೂತವ್ರಲ್ಲ, ಚೈನಾದಿಂದ ಹಂಚ್ಕೊಂಡು ಕೂತವ್ರಲ್ಲ, ಆ ಇದ್ರಲ್ಲಿ ಪಾಪ ಬ್ಯುಸಿ ಇದ್ದಾರೆ ಮತ ಪಡೀಲಿಕ್ಕೆ.
ಪಾಯಿಂಟ್ಸ್ ಬೇಡ ಯಾರಿಗೂ.
ಇದು ಇವರು ಕಾಂಗ್ರೆಸ್ ಪಕ್ಷದ ನಡವಳಿಕೆ. ದಿನ ಪತ್ರಿಕೆಯಲ್ಲಿ ಸಾಲ ಮನ್ನಾ ಮಾಡಿದ್ವಿ ಅಂತ ಸರ್ಕಾರ ದುಡ್ಡಲ್ಲಿ ಜಾಹೀರಾತು ಹಾಕೊಳ್ಳಿಲ್ಲ, ಜನಗಳ ಸೇವೆ ಈ ತರ ಮಾಡಿದ್ವಿ. ಅದರಿಂದ ಇವತ್ತು ಈ ಸರ್ಕಾರದ ನಡವಳಿಕೆ ಏನಿದೆ, ಇವತ್ತು ಜನವಿರೋಧಿ ನೀತಿಗಳೇನಿದೆ, ಗ್ಯಾರಂಟಿ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಗ್ಯಾರಂಟಿ ಬಗ್ಗೆ ಗೃಹಲಕ್ಷ್ಮಿ ಯೋಜನೆ ಮಹಿಳೆಗೆ ಇನ್ನೂ 2000 ಹೆಚ್ಚಿಗೆ ಕೊಡಿ, ನನಗೆ ನಿಮ್ಮ ಬೆಂಬಲ ಇದೆ ನನಗೆ, ನಂದು ಇನ್ನೂ 2000 ಹೆಚ್ಚಿಗೆ ಕೊಡಿ, ಅದು ನಾನು ತಪ್ಪು ಅಂತ ಹೇಳೋದಿಲ್ಲ. ಆದರೆ ಇವತ್ತು ಬರೀ ಗ್ಯಾರಂಟಿ ಕಾರ್ಯಕ್ರಮಗಳ ಕನವರಿಕೆ ಮಾಡ್ಕೊಂಡು ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿರ್ತಕ್ಕಂಥದ್ದು, ಖಜಾನೆ ಖಾಲಿ ಮಾಡ್ತಾ ಇರ್ತಕ್ಕಂಥದ್ದು, ಜಗೇ ಜನತೆಯ ಮೇಲೆ ತೆರಿಗೆ ವಿಧಿಸಿರ್ತಕ್ಕಂಥದ್ದು 5 ಪಟ್ಟು. ಇವತ್ತು ಸ್ಟಾಂಪ್ಸ್ ಅಂಡ್ ರಿಜಿಸ್ಟ್ರೇಷನ್ ಇಲ್ಲಿ ಏರಿಕೆ ಮಾಡಿದ್ದಾರೆ. ಮದ್ಯದ ಎಲ್ಲ ಒಂದು ವಸ್ತುಗಳ ಮೇಲೆ 28, 30, 40% ಏರಿಕೆ ಮಾಡಿದ್ದೀರಿ. ಮತ್ತೆ ಯಾವ ಒಂದು ಗ್ಯಾರಂಟಿ ಮುಖಾಂತರ ಜನಗಳ ಬದುಕನ್ನು ಸರಿಪಡಿಸ್ತೀರಿ, ಮತ್ತೆ ಅವ್ರ ಜೋಬಿಂದಲೇ ವಸೂಲಿ ಮಾಡ್ಕೊಂಡು ಕೂತೀರಿ ತೆರಿಗೆ ಇವತ್ತು ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಹಾಕೊಂಡು. ಇದು ನಿಮ್ಮ ನಡವಳಿಕೆ. ಇದ್ರ ವಿರುದ್ಧವೇ ನಾವು ಹೋರಾಟ ಮಾಡ್ತೇವೆ. ನನ್ನ ಕುಟುಂಬದ ಸದಸ್ಯ ಅವನು, ನನ್ನ ತಮ್ಮ ಅವನು ಮಾತಾಡ್ತಾನೆ, ಅವನ ಬಗ್ಗೆ ನಿಮ್ಗೆ ಯಾಕೆ ಅನುಮಾನ?
ಅಲ್ಲ, ಅವರು ಸಿದ್ದರಾಮಯ್ಯ ಋಣ ನನ್ನ ಮೇಲೆ ಇದೆ ಅಂತ ಹೇಳಿ ಅವ್ರು ನಿನ್ನೆ ಹೇಳಿದ್ದಾರೆ ಸರ್.
ಯಾರ್ದು? ಇದೆ ಪಾಪ, ಈ ಕೆಲಸ ಮಾಡಿಸು ಮುಖ್ಯಮಂತ್ರಿಗಳಲ್ವಾ, ಅವರ ಏರಿಯಾಗಳಿಗೆ ಅವರ ಶಾಸಕ ಸ್ಥಾನದಲ್ಲಿ ಹೋಗಿ ಅರ್ಜಿ ಕೊಟ್ಟಿರ್ತಾರೆ, ಕೆಲಸ ಮಾಡಿಕೊಟ್ಟಿರ್ತಾರೆ. ಅದು ನೆನೆಸ್ಕೊಳ್ಳೋದು ನಮ್ಮ ಸಂಸ್ಕೃತಿ ಅಲ್ವಾ?
ಅಲ್ಲ, ಈಗ
ಆ ಊರಿನ ಅಭಿವೃದ್ಧಿಗೆ, ಗುರುಮಿಟ್ಕಲ್ನ ಅಭಿವೃದ್ಧಿಗೆ. ಗ್ರಾಮಾಂತರ ಜಿಲ್ಲೆನಲ್ಲಿ ಈಗ ಅದೇ ನೀವೇ ಹೇಳ್ತಾ ಇದ್ದೀರಲ್ಲ, ಏನೋ ಗಿಫ್ಟ್ ನಡೀತಾ ಇದೆಯಲ್ಲ ಈಗ ಪ್ರತಿನಿತ್ಯ ಸಮಾರಾಧನೆ, ಅದೇ ಬಾಕ್ಸ್ಗಳಲ್ಲಿ ಇವ್ರ ಫೋಟೋಗಳು ಹಾಕೊಂಡು ಕುಕ್ಕರು, ಡೈನಿಂಗ್ ಸೆಟ್ ಇವೆಲ್ಲ ಚೈನಾದಿಂದ ತಗೊಂಬಂದು ಈಗ ಎಂತ ಕೂತವ್ರಲ್ಲ, ಚೈನಾದಿಂದ ಹಂಚ್ಕೊಂಡು ಕೂತವ್ರಲ್ಲ, ಆ ಇದ್ರಲ್ಲಿ ಪಾಪ ಬ್ಯುಸಿ ಇದ್ದಾರೆ ಮತ ಪಡೀಲಿಕ್ಕೆ.
ಪಾಯಿಂಟ್ಸ್ ಬೇಡ ಯಾರಿಗೂ.
ಇದು ಇವರು ಕಾಂಗ್ರೆಸ್ ಪಕ್ಷದ ನಡವಳಿಕೆ.